ಇವತ್ತಿನ ದಿವಸ ನಾವು ಏನೇನು ಚೆಕ್ ಮಾಡ್ತಾಯಿದ್ದೀವಿ, ಇದಕ್ಕೆ RUT test kit ಅಂತ ಕರೀತಾರೆ, ರ್ಯಾಪಿಡ್ ಯೂರಿಯೇಸ್ ಟೆಸ್ಟ್ ಕಿಟ್ ಅಂತ. ಅಂದ್ರೆ ಹೊಟ್ಟೆ ಒಳಗೆ ಏನಾದ್ರು gastritis ಭಾಳ ತೊಂದರೆ ಇತ್ತಂತಂದ್ರೆ ಹೊಟ್ಟೆ ಒಳಗಿನ ಒಂದು ಸಣ್ಣದೊಂದು ಪೀಸ್ ತಗೊಂಡಿರ್ತೇವೆ. ಹೊಟ್ಟೆ ಒಳಗಿನ ಪೀಸ್ ತಗೊಳಕ್ಕೆ ಒಂದು ಸಣ್ಣದೊಂದು ವಯರ್, ಬಯಾಪ್ಸಿ ವಯರ್ ಯೂಸ್ ಮಾಡ್ತೇವೆ. ಅದು ಎಂಡೋಸ್ಕೋಪಿ ಮುಖಾಂತರ ಮಾಡ್ತೇವೆ. ಇದು ಬಯಾಪ್ಸಿ ವಯರ್ ಭಾಳ ಸಣ್ಣದಿರತ್ತೆ, ಒಂದು ನಾವು ಪೆನ್ನಿನ ಕಡ್ಡಿ, ರಿಫಿಲ್ ಕಡ್ಡಿ ಅಷ್ಟು ಇರುತ್ತೆ. ಇಷ್ಟು ಸಣ್ಣದೊಂದು ಒಳಗೆ ಕಳಿಸಿ ಸೊ ಇದನ್ನು ನಾವು ಬಯಾಪ್ಸಿ ತೊಗೊಂಡಿರ್ತೇವೆ. ಇದು hpylori ಅಂದರೆ ಹೆಲಿಕೋಬ್ಯಾಕ್ಟರ್ ಪೈಲೋರಿ ಅನ್ನೋ ಆರ್ಗನಿಸಮ್ ಬ್ಯಾಕ್ಟೀರಿಯಾ. ಇದು ಈ ಬ್ಯಾಕ್ಟೀರಿಯಾ gastritis ಅನ್ನು ಉಂಟು ಮಾಡ್ತಿರತ್ತೆ. ಅದು ಅದ ಆರ್ಗಾನಿಸಮಿಂದ gastritis ಆಗೈತೋ ಇಲ್ಲೋ ಅಂತ ನೋಡೋಕೆ ಈ ಟೆಸ್ಟ್ ಮಾಡ್ತೇವೆ. ಈ ಟೆಸ್ಟ್ ಕಿಟ್ಟನ್ನು ಈ ಕಡೆ ತೆಗಿತೇವೆ. ಮೋಸ್ಟ್ ಆಫ್ ಗ್ಯಾಸ್ಟ್ರೈಟಿಸಿಗೆ ಇದೇ ಕಾರಣ ಇರುತ್ತೆ, hpylori ಅನ್ನೋ ಒಂದು ಇನ್ಫೆಕ್ಷನ್ನ ಕಾರಣ ಇರುತ್ತೆ. ಇದಕ್ಕೊಂದು ಡಿಸ್ಟಿಲ್ ವಾಟ್ರ್ 1 ಡ್ರಾಪ್ ಅಥವಾ 2 ಡ್ರಾಪ್ ಟೋಟಲಿ ಸೋಕ್ ಆಗ್ಬೇಕು ಅಷ್ಟೆ. ತದನಂತರ ಇದನ್ನು ಇದ್ರೊಳಗೆ ನಾವು ಹೊಟ್ಟೆಯಿಂದ ತೆಗೆದಂತಹ ಏನು ಟಿಶ್ಯೂ ಐತಿ, ಇದ್ರೊಳಗೆ ಅತ್ಯಂತ ಸಣ್ಣ ಪ್ರಮಾಣದ ತಗೊಂಡಿರತ್ತೆ. ಇದನ್ನು ಒಂದು ಸೂಜಿ ಮುನಿಲೆ ತೆಗೆಯುವಷ್ಟು ಇರುತ್ತೆ, ಇದು ಅತ್ಯಂತ ಸಣ್ಣ ಪ್ರಮಾಣದಾಗಿರುತ್ತೆ. ಇದನ್ನು ಈ ಚೇಂಬರ್ನ್ಯಾಗ ರ್ಯಾಪಿಡ್ ಯೂರಿಯೇಸ್ ಟೆಸ್ಟ್ ಕಿಟ್ ಚೇಂಬರ್ನ್ಯಾಗ ಹಾಕಿ ಇದನ್ನು ಇದ್ರ ಮ್ಯಾಗ ಸ್ಪ್ರೆಡ್ ಮಾಡ್ತೇವೆ. ಸ್ಪ್ರೆಡ್ ಮಾಡಿ ಇದನ್ನು ಚೇಂಬರ್ನ ಕ್ಲೋಸ್ ಮಾಡ್ತದೆ. ಕ್ಲೋಸ್ ಮಾಡಿ ಎಕ್ಸಸ್ ಏನಾದ್ರು ನಾವು ನೀರು ಹಾಕಿದ್ದೀವಂತ ಅದು ಇದ್ರ ಮುಖಾಂತರ ಹೊರಗೆ ಬರುತ್ತೆ. ಎಂಡೋಸ್ಕೋಪಿ ಅಂದ ತಕ್ಷಣ ಭಾಳಷ್ಟು ಜನ ಹೆದರಿಕೆನ ಜಾಸ್ತಿ. ಎಂಡೋಸ್ಕೋಪಿದು ಡಯಾಮೀಟ್ರ್ ಹಾರ್ಡ್ಲಿ ಅಗ್ಲ ಒಂದು ಕಿರುಬಳ್ಳಿಗಿಂತನೂ ಗಿಡ್ಡ ಇರುತ್ತೆ. ಕಿರುಬಳ್ಳು ಅಂದ್ರೆ 0.9 ಸೆಂಟಿಮೀಟ್ರ್ ಅಂದ್ರೆ 9 mmನಷ್ಟು ಇರುತ್ತೆ. ಇದು 1 ಸೆಂಟಿಮೀಟ್ರ್ ಐತಿ. ಇಷ್ಟು ದೊಡ್ಡದನ್ನು ಎಂಡೋಸ್ಕೋಪಿ ಇರಂಗಿಲ್ಲ, ಇದಕ್ಕಿಂತ ಸಣ್ಣ ಇರುತ್ತೆ. ಸೊ ಆಮೇಲೆ ಅನ್ನನಾಳ 2 ಸೆಂಟಿಮೀಟ್ರ್ ಅಷ್ಟು ಇರುತ್ತೆ. 2 ಸೆಂಟಿಮೀಟ್ರ್ ಅಂದ್ರೆ ಇಷ್ಟು. ಇದ್ರೊಳಗೆ ಎಂಡೋಸ್ಕೋಪಿ ಹೋಗ್ಬೇಕಾದ್ರೆ ಸೈಡಲ್ಲಿ ಹತ್ತಂಗಿಲ್ಲ ಸದ್ಯಕ್ಕೆ ಅದು ಆ ನಮೂನೆ ಎಂಡೋಸ್ಕೋಪಿನ ನಾವು ಕಳಿಸ್ಬೋದು. ಹಂಗೆ ಹಾಕಿ ಅಲ್ಲಿಂದ ಗ್ಯಾಸ್ಟ್ರೈಟಿಸಿಗೆ ಏನಕ್ಕೆ ಕಾರಣ, ಮೊದಲೆಲ್ಲ ಗ್ಯಾಸ್ಟ್ರೈಟಿಸಿಗೆ ಹರಿ ಬರಿ ಅಂದ್ರೆ ಮಾನಸಿಕ ಇರುವಂತಹ ಒತ್ತಡ, ಆಮೇಲೆ ಅತ್ಯಂತ ಮಸಾಲೆ ಪದಾರ್ಥ, ಆಮೇಲೆ ಜಾಸ್ತಿ ಹೊತ್ತು ಸರಿಯಾಗಿ ಊಟ ಮಾಡದೇ ಇರೋದು, ಭಾಳ ಎಣ್ಣೆ ಪದಾರ್ಥಗಳನ್ನ ಸೇವಿಸೋದು, ಹಂಗೆಲ್ಲ ಇರ್ತಿತ್ತು. ಬಟ್ ವಾರೆನ್ ಅನ್ನೋರು ಏನು ತೋರಿಸ್ಕೊಟ್ರು ಅಂದ್ರೆ ಗ್ಯಾಸ್ಟ್ರೈಟಿಸಿಗೆ ಮುಖ್ಯ ಕಾರಣ ಹೆಲಿಕೋಬ್ಯಾಕ್ಟರ್ ಪೈಲೋರಿ ಅನ್ನೋ ಒಂದು ರೋಗಾಣು ಅಂತ ತೋರಿಸ್ಕೊಟ್ರು. ಆ ರೋಗಾಣು ನಮ್ಮ ಹೊಟ್ಟೆಯೊಳಗೆ ಐತೇನೋ ಅಂತ ನೋಡೋಕೆ ಟೆಸ್ಟ್ ಮಾಡುವಂತಹ ಪದ್ಧತಿ ಇದು RUT test kit.
ಈ ಟಿಶ್ಯೂ ಹಾಕಿದ ಮ್ಯಾಗ 10 ನಿಮಿಷದೊಳಗೆ ಸಾಮಾನ್ಯವಾಗಿ ನಮ್ಗೆ ಗೊತ್ತಾಗ್ಬಿಡತ್ತೆ. ಹಿಂಗೆ ಹಳದಿನ ಉಳಿತಂತಂದ್ರೆ ಇದು ನೆಗೆಟಿವ್ ಐತೆ ಅಂದಂಗೆ. ಇದು ಆರೆಂಜ್, ಪಿಂಕ್ ಅಥವಾ ಬ್ರಿಕ್ ರೆಡ್ ಅಂದರೆ ಕೆಂಪು ಅಥವಾ ಕೇಸರಿ ಬಣ್ಣಕ್ಕೆ ಬಂತು ಅಂತಂದ್ರೆ ಪಾಸಿಟಿವ್ ಐತೆ ಅಂದಂಗೆ. ಸಾಮಾನ್ಯವಾಗಿ ಒಂದು ತಾಸು ನಾವು ವೇಟ್ ಮಾಡ್ಬೇಕಾಗತ್ತೆ. ಹಂಗೆ ವೇಟ್ ಮಾಡಿದ ಮೇಲೆ ಇದು ಪಾಸಿಟಿವ್ ಬಂತು ಅಂತಂದ್ರೆ ಅದು ನಮಗೇನು gastritis ಅಥವಾ ಪಿತ್ತ ದೋಷ ಏನು ಉಂಟಾಗೈತಿ ಅದಕ್ಕೆ ಕಾರಣ hpylori ಅಂದರೆ ಹೆಲಿಕೋಬ್ಯಾಕ್ಟರ್ ಪೈಲೋರಿ ಅನ್ನೋ ರೋಗಾಣುನ ನಮ್ಗೆ gastritis ಉಂಟು ಮಾಡಕತ್ತೈತಿ ಅಂತ ನಾವು ತಿಳ್ಕೊಬೇಕು. ಅದಕ್ಕೆ ನಿಮ್ಮ ಡಾಕ್ಟ್ರಿಗೆ ನಿಮಗೆ ಸಾಮಾನ್ಯವಾಗಿ ಒಂದು 14 ದಿವಸ 3 ವಾರನೋ ಟ್ರೀಟ್ಮೆಂಟ್ ಹಾಕ್ತಾರೆ. ಅಷ್ಟರೊಳಗೆ ಇದು ಆರಾಮಾಗತ್ತೆ. ಸಾಮಾನ್ಯವಾಗಿ ನಮ್ಮ ಶಾಸ್ತ್ರ ಹೇಳೋ ಪ್ರಕಾರ ಏನು ಮಾಡ್ಬೇಕಂತಂದ್ರೆ ಒಂದು 3 ತಿಂಗಳ ನಂತರ ಮತ್ತೆ ರಿಪೀಟ್ ಎಂಡೋಸ್ಕೋಪಿ ಮಾಡ್ತಾರೆ, ಮತ್ತು RUT test ಮಾಡ್ತಾರೆ, ಇದನ್ನು ಮತ್ತೆ ಪರೀಕ್ಷೆ ಮಾಡ್ತಾರೆ. ಇದು ಏನೈತಿ 3 ತಿಂಗಳು ಮತ್ತೆ ಹೋಗಿ ಎಂಡೋಸ್ಕೋಪಿ ಮಾಡಿಸಬಾರ್ದು ಅನ್ನೋಂಗಿತ್ತಂತಂದ್ರೆ ಬೇರೆ ಟೆಸ್ಟು ಅದಾವು, ಆ ಥರನೂ ನೀವು ಸಿರೋಲಾಜಿಕಲ್ ಟೆಸ್ಟು ಹೋಗ್ಬೋದು. ಬಟ್ ಇದು ಭಾಳ ರಿಲಯಬಲ್, ನಂಬಿಕೆಗೆ ಅರ್ಹವಾಗಿರುವಂತಹ ಟೆಸ್ಟ್ ಅಂತಂದರೆ RUT test kit. Endoscopy ಮಾಡಿ ಇಂಥ ಒಂದು ಸಣ್ಣದೊಂದು ಬಯೋಪ್ಸಿಯನ್ನು, ಬಯೋಪ್ಸಿ ಪೋರ್ಟ್ ಅಂತ ಕರಿತೇವೆ, ಬಯೋಪ್ಸಿ ಫಾರ್ಸೆಪ್ ಅಂತ ಕರಿತೇವೆ. ಇದನ್ನು ಕಳಿಸಿ ಇದರಿಂದ ಮುಖಾಂತರ ನಾವು ಒಂದು ಟಿಶ್ಯೂವನ್ನು ತೊಗೊಂಡು ಅದನ್ನ ಟಿಶ್ಯೂವನ್ನು ಇದಕ್ಕೆ ಪರೀಕ್ಷೆಗೆ ಹಾಕಿಕೊಡ್ತೇವೆ. ಇದು RUT test ಹೆಂಗೆ ಮಾಡ್ತಾರನ್ನೋ ವಿಧಾನ ಬಗ್ಗೆ ಸಣ್ಣದೊಂದು ಮಾಹಿತಿ.